ನಮಸ್ತೆ ಆತ್ಮೀಯರೇ, ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. Baduku ಚಾನೆಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದರ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ಗಳನ್ನು ಸುಲಭವಾಗಿ ಪಡೆಯಿರಿ. ಚಾನೆಲ್ನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ರಾಮನ ಕಾಯುವಿಕೆಯಲ್ಲೇ ಜೀವನ ಸಾಗಿಸಿದಂಥ ಶಬರಿಯ ಕಥೆಯನ್ನು ಈ ವಿಡಿಯೋದಲ್ಲಿ ನೀವು ತಿಳಿದುಕೊಳ್ತೀರಿ. ರಾಮ ನಮ್ಮೆಲ್ಲರ ರಕ್ಷಕ. ಈತನ ಭಕ್ತರು ಈತನ ಅನೇಕ ಕಥೆಗಳನ್ನು ಕೂಡ ತಿಳಿದುಕೊಂಡಿದ್ದಾರೆ. ಅದರಲ್ಲಿ ಮುಂಚೂಣಿಯಲ್ಲಿರುವಂಥ ಕಥೆಯಲ್ಲಿ ಶಬರಿಯ ಕತೆ ಕೂಡ ಒಂದು. ಹಾಗಾಗಿ ಶಬರಿಯ ಹಿನ್ನೆಲೆಯ ಕಥೆಯನ್ನು ಮತ್ತು ಶಬರಿ ಯಾಕೆ ರಾಮನಿಗೋಸ್ಕರ ಕಾದ್ಲು ಅನ್ನುವಂಥ ಕೆಲವೊಂದಷ್ಟು ಕಥೆಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಿದ್ದೀನಿ. ಬೇಡರ ಕುಟುಂಬದಲ್ಲಿ ಜನಿಸಿದಂಥ ಶಬರಿ ರಾಮನ ಮೇಲಿನ ನಿಷ್ಕಳಂಕವಾದಂಥ ಭಕ್ತಿಯಿಂದ ರಾಮನ ಪಾದ ಪದ್ಮದಲ್ಲಿ ಲೀನವಾದಂಥ ಕಥೆಯನ್ನ ಈಗ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಶಬರಿ ಒಬ್ಬ ಬೇಟೆಗಾರನ ಮಗಳಾಗಿದ್ಲು. ನಿಷಧ ಅನ್ನುವಂಥ ಬುಡಕಟ್ಟು ಜನಾಂಗಕ್ಕೆ ಸೇರಿದ ಒಬ್ಬ ವ್ಯಕ್ತಿಯ ಮಗಳಾಗಿದ್ಲು ಅಂತ ಹೇಳಲಾಗುತ್ತೆ. ಅದೊಂದು ದಿನ ಶಬರಿಯ ವಿವಾಹವನ್ನ ಮಾಡೋದಕ್ಕೆ ಆತನ ತಂದೆ ಯೋಜನೆಯನ್ನ ಹಮ್ಮಿಕೊಂಡಿರ್ತಾನೆ. ಮದುವೆಯ ಹಿಂದಿನ ದಿನ ಭೋಜನ ಕೂಟಕ್ಕೆಂದು ಬಲಿ ಕೊಡೋದಕ್ಕೆ ಕುರಿಗಳನ್ನ ತಂದಿರ್ತಾನೆ. ಹಾಗಾಗಿ ಮದುವೆಯ ಹಿಂದಿನ ದಿನ ಭೋಜನ ಕೂಟಕ್ಕೆಂದು ತಂದಂತ ಕುರಿಗಳನ್ನ ಬಲಿ ಕೊಡೋದನ್ನ ನೋಡಿದಂಥ ಶಬರಿ ತನ್ನ ಮನಸ್ಸನ್ನ ಪರಿವರ್ತನೆ ಮಾಡ್ಕೋತಾಳೆ. ಆ ಕುರಿಗಳನ್ನ ನೋಡಿದಂಥ ಶಬರಿಗೆ ಆ ಕುರಿಗಳ ಮೇಲೆ ಮನಸ್ಸು ಮರುಗುತ್ತೆ ಮತ್ತೆ ಆ ಕುರಿಗಳನ್ನ ಕಡಿಯೋದನ್ನ ನೋಡೋದಕ್ಕೆ ಆಕೆಯ ಮನಸ್ಸು ಒಪ್ಪೋದಿಲ್ಲ. ಹಾಗಾಗಿ ತನ್ನ ಜೀವನದ ಮೇಲೆ ಜಿಗುಪ್ಸೆ ಉಂಟಾಗುತ್ತೆ ಶಬರಿಗೆ. ಹಾಗಾಗಿ ಮರುದಿನ ಅಂದ್ರೆ ಆಕೆಯ ಮದುವೆಯ ದಿನ ನಸುಕಿನ ಬೆಳಗಿನ ಜಾವದಲ್ಲೇ ಮನೆಯನ್ನ ತೊರೆದು ತನ್ನ ಸಾಂಸಾರಿಕ ಜೀವನಕ್ಕೆ ಒಂದು ಪೂರ್ಣ ವಿರಾಮವನ್ನ ಇಡ್ತಾಳೆ ಶಬರಿ. ಸಮಸ್ತ ಪ್ರಾಪಂಚಿಕ ಜೀವನವನ್ನೆಲ್ಲವನ್ನೂ ತ್ಯಜಿಸಿದಂಥ ಶಬರಿ ಒಬ್ಬ ಸೂಕ್ತ ಗುರುವಿನ ಅನ್ವೇಷಣೆಗೆ ಹೊರಡ್ತಾಳೆ. ಹೀಗೆ ತನ್ನ ಜೀವನದ ಸಾಂಸಾರಿಕ ಜೀವನದಿಂದ ವಿಮುಕ್ತಿ ಹೊಂದಿದಂಥ ಶಬರಿ ಗುರುಗಳ ಅನ್ವೇಷಣೆಯಲ್ಲಿ ತೊಡಗಿದಾಗ ಆಕೆಗೆ ಮಾತಂಗ ಋಷಿಗಳ ಭೇಟಿಯಾಗುತ್ತೆ. ಆಗ ಅವರನ್ನೇ ತನ್ನ ಗುರುಗಳಾಗಿ ಸ್ವೀಕರಿಸಿದಂಥ ಶಬರಿ ಅವರ ಸೇವೆಯಲ್ಲಿ ತನ್ನ ಜೀವನವನ್ನ ಕಳೆದು ಬಿಡ್ತಾಳೆ. ತನ್ನ ಇಡೀ ಜೀವಮಾನವೆಲ್ಲ ತಾನು ಪ್ರೀತಿಯಿಂದ ಪೂಜಿಸಿದಂಥ ಶ್ರೀರಾಮನ ಬರುವಿಕೆಯಲ್ಲಿ ತನ್ನ ಇಡೀ ಜೀವನವನ್ನ ಕಳೆದಂಥ ಶಬರಿ ಮಾತಂಗ ಋಷಿಗಳ ನೆಚ್ಚಿನ ಶಿಷ್ಯೆಯಾಗಿ ಹೊರಹೊಮ್ಮತಾಳೆ. ಋಷ್ಯಮೂಕ ಪರ್ವತದ ತಪ್ಪಲಿನ ಅಡಿಯಲ್ಲಿ ಮಾತಂಗ ಋಷಿಗಳನ್ನ ಭೇಟಿ ಮಾಡಿದಂಥ ಶಬರಿ ಅವರನ್ನ ಗುರುಗಳಾಗಿ ಸ್ವೀಕರಿಸ್ತಾಳೆ ಮತ್ತು ತನ್ನ ಇಡೀ ಜೀವಮಾನವೆಲ್ಲ ಅವರ ಸೇವೆಯಲ್ಲೇ ತೊಡಗಿಕೊಳ್ತಾಳೆ. ಹೀಗೆ ತನ್ನ ಗುರುಗಳ ಸೇವೆಯಲ್ಲೇ ತನ್ನ ಜೀವನವನ್ನ ಮುಡಿಪಾಗಿಟ್ಟಂತ ಶಬರಿ ಹಣ್ಣು ಹಣ್ಣು ಮುದುಕಿಯಾಗುವವರೆಗೂ ಕೂಡ ಮಾತಂಗ ಋಷಿಗಳ ಸೇವೆಯನ್ನ ಮಾಡ್ತಾಳೆ. ಹೀಗೆ ಮಾತಂಗ ಋಷಿಗಳ ಅಂತ್ಯಕಾಲವೂ ಕೂಡ ಸಮೀಪದಲ್ಲಿರುತ್ತೆ. ಮಾತಂಗ ಋಷಿಗಳಿಗೆ ಮಾಡಿದಂಥ ಅತ್ಯುಗ್ರ ಸೇವೆಯನ್ನ ನೋಡಿದಂಥ ಋಷಿಗಳು ಆಕೆಗೆ ಆಶೀರ್ವಾದವನ್ನ ಮಾಡ್ತಾರೆ ಮತ್ತು ತನ್ನ ಅಂತ್ಯಕಾಲದಲ್ಲಿ ಆಕೆಗೆ ನೀನು ಪೂಜಿಸುವ ಶ್ರೀರಾಮಚಂದ್ರನ ದರ್ಶನ ನಿನಗಾಗೋವರೆಗೂ ನೀನು ಇಲ್ಲೇ ನಿರೀಕ್ಷಿಸ್ತಾ ಇರುವಂಥ ಶಬರಿಗೆ ಅಭಯವನ್ನು ನೀಡ್ತಾರೆ ಗುರುಗಳು.
ಪದ್ಮಾಸನದ ಭಂಗಿಯಲ್ಲಿ ಕುಳಿತಂತ ಮಾತಂಗ ಶ್ರೀಗಳು ಈ ಮಾತನ್ನ ಹೇಳ್ತಾ ಹೇಳ್ತಾ ತಮ್ಮ ದೇಹವನ್ನ ತ್ಯಾಗ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ತನ್ನ ಗುರುಗಳ ಮಾತುಗಳನ್ನ ಅನುಸರಿಸಿದಂಥ ಶಬರಿ ರಾಮನ ಬರುವಿಕೆಗಾಗಿ ತನ್ನ ಇಡೀ ಜೀವಮಾನವೆಲ್ಲ ರಾಮನ ಕಾಯುವಿಕೆಯಲ್ಲೇ ತನ್ನ ಜೀವನವನ್ನ ದೂಡ್ತಾಳೆ ಅಂತ ಹೇಳಲಾಗುತ್ತೆ. ಆಶ್ರಮದಲ್ಲಿ ಒಬ್ಬಂಟಿಯಾಗಿರುವಂತಹ ಶಬರಿ ರಾಮನ ಬರುವಿಕೆಗಾಗಿ ಕಾಯ್ತಾ ಇರ್ತಾಳೆ. ತನ್ನ ದಿನನಿತ್ಯದ ಕಾರ್ಯಗಳನ್ನ ಮುಗಿಸಿಕೊಂಡು ರಾಮನಿಗೆ ಇಷ್ಟವಾಗುವಂಥ ಹಣ್ಣುಗಳ ಸಂಗ್ರಹಣೆಯಲ್ಲಿ ತೊಡಗ್ತಾಳೆ. ಹಲವಾರು ವರ್ಷಗಳವರೆಗೂ ಕೂಡ ರಾಮನ ಬರುವಿಕೆಗಾಗಿ ಕಾದಂಥ ಶಬರಿಗೆ ಒಂದು ಶುಭ ಸುದ್ದಿ ಗೋಚರವಾಗುತ್ತೆ. ಅಂದರೆ ರಾವಣನಿಂದ ಅಪಹರಿಸಲ್ಪಟ್ಟಂತ ಸೀತೆಯನ್ನು ಹುಡುಕುವ ಹಾದಿಯಲ್ಲಿ ರಾಮನ ದರ್ಶನ ಶಬರಿಗೆ ಆಗುತ್ತೆ ಅಂತ ಹೇಳಲಾಗುತ್ತೆ. ತನ್ನ ಕಣ್ಣ ಮುಂದೆ ಶ್ರೀರಾಮಚಂದ್ರನನ್ನ ಕಂಡಂತ ಶಬರಿ ತನ್ನ ಜೀವನ ಇಂದಿಗೆ ಸಾರ್ಥಕವಾಯಿತು ಅಂತ ಆತನ ಆಶೀರ್ವಾದವನ್ನು ಪಡೆದುಕೊಳ್ತಾಳೆ ಮತ್ತು ಆತನಿಗೆ ಸೇವೆಯನ್ನು ಕೂಡ ಮಾಡ್ತಾಳೆ ಅಂತ ಹೇಳಲಾಗುತ್ತೆ. ರಾಮನನ್ನ ತನ್ನ ಆಶ್ರಮದಲ್ಲಿ ಕುಳ್ಳಿರಿಸಿ ಆತನಿಗೆ ತಿನ್ನೋದಕ್ಕೆ ರುಚಿಯಾದ ಫಲಭರಿತವಾದ ಹಣ್ಣುಗಳ ಆಯ್ಕೆಗೆ ತೊಡಗ್ತಾಳೆ ಶಬರಿ. ತಾನೇ ಆ ಹಣ್ಣನ್ನ ಕಚ್ಚಿ ನೋಡಿ ಅದರ ರುಚಿ ಸಿಹಿಯಾಗಿದ್ರೆ ಮಾತ್ರ ಅದನ್ನ ರಾಮನಿಗೆ ಅರ್ಪಣೆ ಮಾಡಬೇಕನ್ನುವಂಥ ಪರಿಶುದ್ಧ ಭಕ್ತಿಯನ್ನು ಹೊಂದಿದಂಥ ಶಬರಿ ರಾಮನಿಗೆ ಫಲಭರಿತವಾದ ಸಿಹಿಭರಿತವಾದ ಹಣ್ಣುಗಳನ್ನ ಕೊಡ್ತಾಳೆ ಅಂತ ಹೇಳಲಾಗುತ್ತೆ. ಶಬರಿಯ ಪರಿಶುದ್ಧ ಭಕ್ತಿಯನ್ನ ಮೆಚ್ಚಿದಂಥ ಶ್ರೀರಾಮಚಂದ್ರ ಮನಸ್ಫೂರ್ತಿಯಾಗಿ ಶಬರಿಯನ್ನ ಆಶೀರ್ವಾದ ಮಾಡ್ತಾನೆ. ಹೀಗಾಗಿ ತನ್ನ ಜೀವನ ಸಾರ್ಥಕವಾಯಿತು ಅಂತ ತಿಳಿದುಕೊಂಡಂಥ ಶಬರಿ ಅಗ್ನಿ ಪ್ರವೇಶವನ್ನ ಮಾಡೋದಕ್ಕೆ ಮುಂದಾಗ್ತಾಳೆ. ಚಿಂದಿ ಬಟ್ಟೆಯನ್ನ ಹಾಕಿಕೊಂಡು ಮುದುಡಿದ ಚರ್ಮದ ಹೊದಿಕೆಯಲ್ಲಿದ್ದಂಥ ಶಬರಿ ಅಗ್ನಿಯನ್ನ ಪ್ರವೇಶಿಸಿದ ಕೂಡಲೇ ಗಂಧರ್ವದ ರೂಪವತಿಯಾಗಿ ಮಾರ್ಪಾಡ್ತಾಳೆ ಮತ್ತು ಅನೇಕ ಆಭರಣಗಳನ್ನು ಧರಿಸಿದಂಥ ಸೌಂದರ್ಯವತಿಯಾಗಿ ಮಾರ್ಪಾಡ್ತಾಳೆ ಅಂತ ಹೇಳಲಾಗುತ್ತೆ. ಅಂದು ಮಾತಂಗ ಋಷಿಗಳ ಆಶೀರ್ವಾದದಂತೆ ರೂಪವತಿಯಾದ ಮಾರ್ಪಾಡಾದಂಥ ಶಬರಿ ರಾಮನ ಆಶೀರ್ವಾದದೊಂದಿಗೆ ಮುಕ್ತಿಯನ್ನು ಹೊಂದುವಂತಾಗುತ್ತೆ ಅಂತ ಮಾತಂಗ ಋಷಿಗಳ ಆಶೀರ್ವಾದದಂತೆಯೇ ಅಗ್ನಿ ಪ್ರವೇಶವನ್ನು ಮಾಡಿದಂಥ ಶಬರಿ ರೂಪವತಿಯಾಗಿ ತನ್ನ ಗುರುಗಳನ್ನು ಮತ್ತು ತಾನು ಪೂಜಿಸುವ ರಾಮನಲ್ಲಿ ಲೀನವಾಗ್ತಾಳೆ ಅಂತ ಹೇಳಲಾಗುತ್ತೆ. ರಾಮಾಯಣದಲ್ಲಿ ತನ್ನದೇ ಆದ ಪರಿಶುದ್ಧ ಭಕ್ತಿಯನ್ನು ಹೊಂದಿದಂಥ ಶಬರಿ ರಾಮಾಯಣದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ್ದಾಳೆ ಅಂತ ಹೇಳಲಾಗುತ್ತೆ. ಜೀವನದಲ್ಲಿ ಭಗವಂತನ ಕುರಿತು ನಿಷ್ಕಲ್ಮಶವಾದ ಪ್ರಾಮಾಣಿಕ ಮತ್ತು ಪರಿಶುದ್ಧ ಭಕ್ತಿಯ ಶಕ್ತಿ ಏನು ಅನ್ನೋದನ್ನ ಶಬರಿಯ ಕಥೆಯನ್ನು ನೋಡಿದಾಗ ನಾವು ತಿಳಿದುಕೊಳ್ಳಬಹುದು. ಮುಂದಿನ ವಿಡಿಯೋಗಳು ನಿಮಗೆ ಬೇಕಾಗಿದ್ದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.